ಹಲ್ಲು ನೋವು, ಹುಳುಕು ಹಲ್ಲು, ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಬೇಕೆ? ಶಿವದಂತಕಾಂತಿಯನ್ನು ಉಪಯೋಗಿಸಿರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನ್ನಿಸಿದರೆ ಇತರರಿಗೂ ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಧ್ಯಾನ, ಅಂತರಂಗ ಶುದ್ಧಿಗಾಗಿ ಧ್ಯಾನ, ಬಹಿರಂಗ ಶುದ್ಧಿಗಾಗಿ ಧ್ಯಾನ. ಯಾಕೆ ಈ ಧ್ಯಾನವನ್ನು ಮಾಡಬೇಕು? ಉದಾಹರಣೆಗೆ ಈಗ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ನಾವು ಶ್ರೀಮಂತರಾಗಬೇಕು, ಹೆಚ್ಚು ಹಣ ಸಂಪಾದನೆ ಮಾಡಬೇಕು, ಅಥವಾ ನಾವು ಬಹಳ ಕೀರ್ತಿವಂತರಾಗಬೇಕು, ಬಹಳ ಪ್ರಸಿದ್ಧರಾಗಬೇಕು, ಬಹಳ ಪ್ರತಿಭೆಯನ್ನು ಗಳಿಸಬೇಕು, ಹೀಗೆ ಅನೇಕ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಅನುಗುಣವಾಗಿ ಈ ಆಸೆ ಹಂಬಲಗಳು ಇರುತ್ತವೆ. ಆದುದರಿಂದ ಇದನ್ನು ಸಾಧ್ಯ ಮಾಡಿಕೊಳ್ಳುವುದಕ್ಕಾಗಿ ಧ್ಯಾನ. ಧ್ಯಾನದಿಂದ ನಾವು ಹೇಗೆ ಶ್ರೀಮಂತರಾಗ್ತೇವೆ? ಧ್ಯಾನದಿಂದ ನಾವು ಹೇಗೆ ಪ್ರತಿಭಾವಂತರಾಗ್ತೇವೆ? ಈಗ ಧ್ಯಾನ ಮಾಡಿದಾಗ ಮುಖ್ಯ ಆಗ್ತಕ್ಕಂಥದ್ದು ಏನು ಎಂಬುದಾಗಿ ಹೇಳಿದರೆ, ನಮ್ಮ ಅಂತರಂಗವನ್ನು ನಾವು ನೋಡಿಕೊಳ್ತೇವೆ. ನಾವು ಏನಿದ್ದೇವೆ, ನಾವು ಏನಾಗಿದ್ದೇವೆ, ನಮಗೆ ಏನು ಯೋಗ್ಯತೆ ಇದೆ, ನಾನು ಯಾವ ಕ್ಷೇತ್ರದಲ್ಲಿ ನಡೆದು ಹೋದರೆ ನಾನು ಏನು ಸಾಧನೆಯನ್ನು ಮಾಡಲಿಕ್ಕೆ ಬರ್ತದೆ ಎನ್ನುವುದನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಹೀಗೆ ನಮ್ಮನ್ನು ನಾವು ನಮ್ಮ ಯೋಗ್ಯತೆಯನ್ನು ಅವಲೋಕನ ಮಾಡಿಕೊಳ್ಳಬೇಕು. ಹೀಗೆ ಅವಲೋಕನ ಮಾಡಿಕೊಳ್ಳುವುದರಿಂದ ಒಂದು ಕ್ಷೇತ್ರ ನಮ್ಮಿಂದ ಸಾಧನೆಯನ್ನು ಮಾಡಬೇಕಾದರೆ ನಿನಗೆ ಏನು ಯೋಗ್ಯತೆ ಇದೆ ಅಂತ ಕೇಳ್ತದೆ. ಉದಾಹರಣೆಗೆ ಈಗ ನೀವು ಸಾಫ್ಟ್ವೇರ್ ಕ್ಷೇತ್ರದೊಳಗೆ ಸಾಧನೆ ಮಾಡಬೇಕು ಅಂತ ಅನಿಸಿದರೆ ಮೊದಲು ಆ ಕ್ಷೇತ್ರದ ಪ್ರಾಥಮಿಕ ಹಂತದ ವಿದ್ಯೆಯನ್ನು ಪಡೆದುಕೊಳ್ಳಬೇಕು. ಲ್ಯಾಪ್ಟಾಪು, ಕಂಪ್ಯೂಟ್ರು, ಮೊಬೈಲು ಇವುಗಳನ್ನು ಉಪಯೋಗಿಸುವುದನ್ನು ಕಲಿಯಬೇಕು. ಅದರಲ್ಲಿರುವ ಸ್ಕಿಲ್ಗಳನ್ನು ಕಲಿಯಬೇಕು. ಅದಕ್ಕೆ ಸಂಬಂಧಿಸಿದ ಕ್ಷೇತ್ರದವರ ಪರಿಣತರು ಯಾರಿದ್ದಾರೆ ಅದರ ಬಗ್ಗೆ ತಿಳ್ಕೋಬೇಕು, ಅವರ ಮಾಹಿತಿಯನ್ನು ತಿಳ್ಕೋಬೇಕು, ಅವರಲ್ಲೇ ಹೋಗಿ ನಾವು ಮಾರ್ಗದರ್ಶನವನ್ನು ಪಡೆಯಬೇಕು. ಉದಾಹರಣೆಗೆ ನಾವು ಶ್ರೀಮಂತರಾಗಬೇಕು ಅಂತ ಹೇಳಿದರೆ ಶ್ರೀಮಂತರು ಎಲ್ಲಿ ಸೇರ್ತಾರೆ ಆ ವರ್ತುಲಕ್ಕೆ ನಾವು ಹೋಗಬೇಕು. ಶ್ರೀಮಂತರ ವಿಚಾರ ಸರಣಿ, ಶ್ರೀಮಂತರ ಮನೋಧರ್ಮ, ಶ್ರೀಮಂತರ ವ್ಯಕ್ತಿತ್ವ ಇವೆಲ್ಲವುಗಳನ್ನು ನಾವು ಅವಲೋಕನ ಮಾಡ್ಕೋಬೇಕು. ಮಾಡಿಕೊಂಡು ಅವರ ರೀತಿಯಲ್ಲಿ ನಾವು ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕಾಗ್ತದೆ.
ಈಗ ದುಡ್ಡನ್ನು ಗಳಿಸೋದು ಹೇಗೆ? ಕೆಲವರು ತುಂಬ ಸರಳವಾಗಿ ದುಡ್ಡಿರ್ತದೆ, ಶ್ರೀಮಂತರು ಶ್ರೀಮಂತರಾಗಿ ಬಿಡ್ತಾರೆ. ಉದಾಹರಣೆಗೆ ಗುಜರಾತದಿಂದ ಬಂದು ಕರ್ನಾಟಕದಲ್ಲಿ ನೆಲೆಸಿರ್ತಕ್ಕಂಥ ವ್ಯಾಪಾರಸ್ಥರು, ಗುಜರಾತದ ವ್ಯಾಪಾರಸ್ಥರು ಶೇಟ್ಗಳೇನಿದ್ದಾರೆ, ಅದೇ ರೀತಿ ಕಾರವಾರದಲ್ಲಿ, ದಕ್ಷಿಣ ಕನ್ನಡದಲ್ಲಿ, ಉತ್ತರ ಕನ್ನಡದಲ್ಲಿರ್ತಕ್ಕಂಥ ಕೆಲವು ಶೇಟ್ಗಳೇನಿದ್ದಾರೆ, ಅವರಿಗೆ ವ್ಯಾಪಾರದ ಮನೋಧರ್ಮ ಚೆನ್ನಾಗಿ ಗೊತ್ತು. ಅವರು ಏನು ವ್ಯಾಪಾರ ಮಾಡ್ತಾರೆ, ಅವರು ಮಾಡುವ ವ್ಯಾಪಾರದೊಳಗೆ ಅದು ಎಂದೂ ನಷ್ಟ ಆಗಬಾರ್ದು ಅಂಥ ವ್ಯಾಪಾರವನ್ನು ಮಾಡ್ತಾರೆ. ಹೇಗೆ? ಎಲೆಕ್ಟ್ರಿಕಲ್ ಗೂಡ್ಸ್, ಅದಕ್ಕೆ ಗೆದ್ದಲು ತಿನ್ನೋದಿಲ್ಲ, ಉಳ್ತೋಗೋದಿಲ್ಲ, ಕೊಳ್ತೋಗೋದಿಲ್ಲ, ರೇಟ್ ಕಡಿಮೆ ಆಗೋದಿಲ್ಲ, ರೇಟ್ ಹೆಚ್ಚಾಗ್ತಾನೆ ಇರ್ತದೆ, ಕಡಿಮೆ ಆಗೋದಿಲ್ಲ. ಕೆಲವು ಔಟ್ಡೇಟೆಡ್ ಆಗ್ಬೋದು ಸ್ವಿಚ್ಗಳು, ಇಷ್ಟು ಬಿಟ್ಟರೆ ಅವು ಯಾವಾಗಲೂ ಕೂಡ ಅವು ಮಾನ್ಯತೆ ಇರ್ತದೆ. ಈಗ ಪಾತ್ರೆಗಳು, ಸ್ಟೀಲು, ಬೆಳ್ಳಿ, ಹಿತ್ತಾಳೆ, ಕಂಚು, ತಾಮ್ರ ಇವೇನು ಇದಾವಲ್ಲ, ಇವು ಈ ಪಾತ್ರೆಗಳು ಅವು ಎಂದೂ ಹಾಳಾಗೋದೇ ಇಲ್ಲ, ಹುಳ ತಿನ್ನಲ್ಲ, ಗೆದ್ದಲು ತಿನ್ನಲ್ಲ, ಅವು ರೇಟ್ ಧಾರಣೆ ಹೆಚ್ಚಾಗ್ತಾನೆ ಇರ್ತದೆ. ಹಾಗೆ ಜವಳಿ ವಸ್ತುಗಳು, ಈ ಜವಳಿ ವಸ್ತುಗಳು ಅವೇನು ಉಳ್ತೋಗ್ತದೆ, ಕೊಳ್ತೋಗ್ತದೆ ಬಟ್ಟೆಗಳು ಏನೂ ಇಲ್ಲ. ಅಂದ್ರೇನು? ಚಿನ್ನ ಬೆಳ್ಳಿ ವ್ಯಾಪಾರ, ಚಿನ್ನ ಬೆಳ್ಳಿ ದಿನ ದಿನ ಧಾರಣೆ ಏರ್ತಾನೆ ಇರ್ತದೆ. ನೋಡ್ರಿ, ಇವರು ವ್ಯಾಪಾರಸ್ಥರು ಎಂದರೆ ಗುಜರಾತದ ವ್ಯಾಪಾರಸ್ಥರು ಏನದಾರ ಈ ಶೇಟ್ಗಳು, ಇವರು ಯಾವ ವ್ಯಾಪಾರವನ್ನು ಹಿಡಿತಾರೆ ಅಂತೇಳಿದರೆ ಈ ನಾಲ್ಕು ರೀತಿಯ ವ್ಯಾಪಾರಗಳನ್ನು ಹಿಡಿತಾರೆ. ಬಟ್ಟೆ, ಎಲೆಕ್ಟ್ರಿಕಲ್ ಗೂಡ್ಸು, ನಂತರ ಇವೇನದವ ಪಾತ್ರೆಗಳು, ಚಿನ್ನ ಬೆಳ್ಳಿ ವ್ಯಾಪಾರ. ಇವುಗಳು ಕೊಂಡು ಹಾಕಿದ್ರೆ ಬೆಲೆ ಎಂದಕ್ಕೂ ಇವು ಕಡಿಮೆ ಆಗಲ್ಲ, ಲಾಭ ಹೆಚ್ಚಾಗ್ತಾನೆ ಇರ್ತದೆ. ಈಗ ಸೈಟ್ ತೊಗೊಂಡ್ರೆ ಲಾಭ ಹೆಚ್ಚಾಗ್ತಾನೆ ಇರ್ತದೆ. ಅದೇ ವ್ಯಾ ವಾಹನವನ್ನು ತೆಗೆದುಕೊಂಡ್ಬಿಟ್ರೆ ನೀವು ತಗೊಂಡು ಬಿಟ್ಟರೆ ಮುಗೀತು, ಒಂದು ಹದಿನೈದು ದಿವಸ, ಒಂದು ತಿಂಗಳು, ಆರು ತಿಂಗಳು ಹೋದ್ಮೇಲೆ ಅದು ಫಿಫ್ಟಿ ಪರ್ಸೆಂಟ್ ಡೌನ್, ಹಾಕಿದ ಇನ್ವೆಸ್ಟ್ಮೆಂಟು ಡೆಡ್ಡು. ಯಾವುದೇ ವಾಹನಗಳ ಮೇಲೆ ಹಾಕೋದು, ನೀನು ಉಪಯೋಗಿಸಿ ಅವುಗಳಿಂದ ಲಾಭ ಪಡ್ಕೊಳ್ತೀಯ ಅಂತ ಅಂದರೆ ಆಗ ವಾಹನಗಳಿಗೆ ಹಾಕಿದ್ದು ಅದು ನಿನಗೆ ಸರಿ. ನಿನ್ನಲ್ಲಿ ಆಗ ಜನರಿರಬೇಕು, ನಿನ್ನಲ್ಲಿ ಆ ಕರ್ತೃತ್ವ ಶಕ್ತಿ ಇರಬೇಕು. ಈ we are L Vijay Sankeshwar ಅವರು ವಾಹನಗಳಿಂದಲೇ ಅವರು ಶ್ರೀಮಂತರಾದದ್ದು. ವಾಹನಗಳನ್ನು ಬಳಕೆ ಮಾಡೋದು ಹೇಗೆ, ಅದ್ರ ಉಪಯೋಗ ತಗೊಳ್ಳೋದು ಹೇಗೆ, ಮತ್ತು ಅವುಗಳನ್ನು ರಿಪೇರಿ ಮಾಡೋದು ಹೇಗೆ, ಎ ಟು ಝಡ್ ನಡೆಸೋದು ಹೇಗೆ, ನಿರ್ವಹಣೆ ಎಲ್ಲವನ್ನು ಅವರು ಒಂದು ವಾಹನವನ್ನು ಇಡೋದ್ರ ಮೂಲಕ ಎಲ್ಲವನ್ನು ಕಲ್ತ್ಕೊಂಡು ಇವತ್ತು ಕಟ್ಟಿದರು. ಅದೇ K S R T C ಸಂಸ್ಥೆ ಸಾವಿರ ಸಾವಿರ ವಾಹನಗಳಿದ್ದಾವೆ, ದಿನೇ ದಿನೇ ದಿವಾಳಿ ಆಗ್ತಾನೆ ಹೋಗ್ತಾ ಇದೆ. ಯಾಕೆ? ಅಲ್ಲಿ ನಿರ್ವಹಣೆ ಅನೇಕರ ಕೈಯಲ್ಲಿ ಹೋಗ್ತದೆ. ಆ ಅನೇಕರ ಕೈಯಲ್ಲಿ ಹೋದಾಗ ಏನಾಗ್ತದೆ? ಲೂಪ್ ಹೋಲ್ಸ್ಗಳು, ಅದು ಲಾಭಾಂಶ ಏನಾಗ್ತದೆ, ಸೋರಿ ಹೋಗ್ತದೆ, ಚೆಲ್ಲಿ ಹೋಗ್ತದೆ. ಆದರೆ ವಿಜಯ ಸಂಕೇಶ್ವರಲ್ಲಿ ಒಬ್ಬರೇ ನಿರ್ವಹಣೆ ಮಾಡ್ತಾರೆ. ಲಾಭಾಂಶವನ್ನು ಹೇಗೆ ಪಡ್ಕೋಬೇಕು, ನಷ್ಟವನ್ನು ಹೇಗೆ ದೂರ ಮಾಡ್ಕೋಬೇಕು ಎನ್ನುವ ಅವಲೋಕನವನ್ನು ಅವರು ಮಾಡ್ಕೊಳ್ತಾರೆ.
ಹಾಗೆ ಶ್ರೀಮಂತರಾಗಬೇಕು ಎಂಬುದಾಗಿ ಹೇಳಿದರೆ ನನಗೆ ಯಾವ ಕ್ಷೇತ್ರದಲ್ಲಿ ಯೋಗ್ಯತೆ ಇದೆ, ಅರ್ಹತೆ ಇದೆ ಎನ್ನುವುದನ್ನು ನಾವು ಧ್ಯಾನ ಮಾಡುವ ಕಾಲಕ್ಕೆ ಅವಲೋಕನ ಮಾಡಿಕೊಳ್ಳಬೇಕು. ನಿಶ್ಶಬ್ದದಲ್ಲಿ, ಮೌನದಲ್ಲಿ ನಮ್ಮ ಅಂತರಂಗವನ್ನು ನಾವು ನೋಡಿಕೊಳ್ಬೇಕು. ಧ್ಯಾನ ಎಂಬುದಾಗಿ ಹೇಳಿದರೆ ಪರಮಾತ್ಮನ ಪಡ್ಕೊಳ್ಳೋದು ಅಂತಲ್ಲ, ಪರಮಾತ್ಮ ಸುಲಭದಲ್ಲಿ ಸಿಗೋದೂ ಇಲ್ಲ. ಆದರೆ ಧ್ಯಾನ ಮೊದಲನೇ ಹಂತ ಏನದು ಅಂದರೆ ನಮ್ಮ ಮನಸ್ಸು ಶಾಂತ ಆಗ್ತದೆ, ಕ್ಷೋಭೆಗಳು ಹೋಗ್ತವೆ, ಚಿತ್ತ ಸಮತೆ ಬರ್ತದೆ. ಮನಸ್ಸು ಯಾವಾಗ ಶಾಂತ ಸಮಾಧಾನ ಆಗ್ತದೆ ಆಗ ನಾವು ಸರಿಯಾಗಿ ಚಿಂತನೆ ಮಾಡ್ತೇವೆ, ಸರಿಯಾಗಿ ಅವಲೋಕನ ಮಾಡ್ತೇವೆ, ನಮ್ಮಲ್ಲಿ ವಿವೇಕ ಬರ್ತದೆ, ಅರಿವು ಬರ್ತದೆ, ವಿನಯ ಬರ್ತದೆ. ನಾವು ಬೇರೆಯವರಿಂದ ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕು ಅನ್ನತಕ್ಕಂಥ ವಿನಯ ಬರ್ತದೆ. ಅಹಂಕಾರ ಬಂದರೆ ನಾವು ಅಭಿವೃದ್ಧಿ ಆಗುವುದಿಲ್ಲ. ಇದಕ್ಕೂ ಧ್ಯಾನ.